vakyagalu ಒಂದು ಸಂಪೂರ್ಣ ಅರ್ಥ ಕೊಡುವ ಪದಗಳ ವ್ಯವಸ್ಥಿತ ಜೋಡಣೆಗೆ ವಾಕ್ಯ ಎನ್ನುವರು. ಉದಾಹರಣೆಗೆ, ಸುಮಾ ಶಾಲೆಗೆ ಹೋದಳು. ವಾಕ್ಯಗಳಲ್ಲಿ ಮೂರು ಪ್ರಕಾರಗಳು. ಮೊದಲನೇದು ಸಾಮಾನ್ಯ ವಾಕ್ಯ, ಸಂಯೋಜಿತ ವಾಕ್ಯ, ಮೂರು ಮಿಶ್ರ ವಾಕ್ಯ. ಮೊದಲನೇದು ಸಾಮಾನ್ಯ ವಾಕ್ಯ. ಒಂದು ಪೂರ್ಣ ಕ್ರಿಯಾಪದದೊಂದಿಗೆ ಸ್ವತಂತ್ರವಾಗಿರುವ ವಾಕ್ಯವನ್ನು ಸಾಮಾನ್ಯ ವಾಕ್ಯ ಎನ್ನುವರು. ಉದಾಹರಣೆಗೆ, ಅಗ್ನಿಶಾಮಕ ಸಿಬ್ಬಂದಿ ಬೆಂಕಿಯನ್ನು ನಂದಿಸಿದರು. ಸಂಯೋಜಿತ ವಾಕ್ಯ. ಸ್ವತಂತ್ರ ವಾಕ್ಯಗಳಾಗಿ ನಿಲ್ಲಬಲ್ಲ ಅನೇಕ ಉಪವಾಕ್ಯಗಳೊಡನೆ ಒಂದು ಪೂರ್ಣಾಭಿಪ್ರಾಯದ ವಾಕ್ಯವಾಗಿದ್ದರೆ ಅದನ್ನು ಸಂಯೋಜಿತ ವಾಕ್ಯ ಎನ್ನುವರು. ಉದಾಹರಣೆಗೆ, ಕಾರವಾರದಲ್ಲಿ ಮಲೇರಿಯಾ ಹಬ್ಬಿತ್ತು. ಆದ್ದರಿಂದ ವೀರೇಶ್ವರ್ ಪಾಠಕ್ ರವರು ಮಲೇರಿಯಾದಿಂದ ಬಳ ಬಳಲಬೇಕಾಯಿತು. ಈ ಕಾರಣದಿಂದ ಅವರನ್ನು ಅಲ್ಲಿಂದ ವರ್ಗಾಯಿಸಲಾಯಿತು. ಮೂರನೇದು ಮಿಶ್ರವಾಕ್ಯ. ಒಂದು ಅಥವಾ ಅನೇಕ ವಾಕ್ಯಗಳು ಒಂದು ಪ್ರಧಾನ ವಾಕ್ಯಕ್ಕೆ ಅಧೀನವಾಗಿದ್ದರೆ ಅಂಥ ವಾಕ್ಯವನ್ನು ಮಿಶ್ರವಾಕ್ಯ ಎನ್ನುವರು. ಉದಾಹರಣೆಗೆ, ನಮ್ಮ ಪರೀಕ್ಷೆ ಮುಗಿಯಿತೆಂದು ತಂದೆಗೆ ಮಗನು ತಿಳಿಸಿದನು. ಕರ್ತೃಪದವೆಂದರೆ ಕ್ರಿಯಾಪದಕ್ಕೆ ಯಾರು, ಯಾವುದು, ಏನು ಎಂದು ಪ್ರಶ್ನೆ ಹಾಕಿದರೆ ಬರುವ ಉತ್ತರವೇ ಕರ್ತೃಪದ. ಕರ್ಮಪದ ಎಂದರೆ ವಾಕ್ಯದಲ್ಲಿ ಕರ್ತೃಪದ ಮತ್ತು ಕ್ರಿಯಾಪದದ ಪದ ಮುಖ್ಯವಾಗಿದ್ದರೆ ಕೆಲವೊಮ್ಮೆ ಅವೆರ ಅವೆರಡರ ಅರ್ಥ ಸ್ಪಷ್ಟವಾಗಲು ಮತ್ತೊಂದು ಪದ ಬೇಕಾಗುತ್ತದೆ. ಆ ಪದವೇ ಕರ್ಮಪದ. ಕ್ರಿಯಾಪದ ಎಂದರೆ ಕರ್ತೃವು ಮಾಡುವ ಕ್ರಿಯೆಯನ್ನು ಸೂಚಿಸುವುದು ಕ್ರಿಯಾಪದ ಎನಿಸುವುದು.